ಆತ್ಮೀಯ ಎಲ್ಲ ದ್ವಿತೀಯ PUC ವಿದ್ಯಾರ್ಥಿಗಳೇ, ಇವತ್ತಿನ 2025-26ನೇ ಸಾಲಿನ ದ್ವಿತೀಯ PUC ಮಾದರಿ ಪ್ರಶ್ನೆ ಪತ್ರಿಕೆ 1, ಈ ಒಂದು ವಿಷಯ ಅರ್ಥಶಾಸ್ತ್ರ. ಈ ಒಟ್ಟು ಅಂಕಗಳು 80 ಅಂಕಗಳು ಇರತಕ್ಕಂಥ ಪ್ರಶ್ನೆ ಪತ್ರಿಕೆಯಾಗಿದೆ. ಇದರಲ್ಲಿ ನಾನು ಕೆಲವು ಎ ಭಾಗದ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸ್ತಕ್ಕಂಥದ್ದು. 5 into 1 equal to total 5 marks. ಪ್ರಶ್ನೆ ನಂಬರ್ 1, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಂಥ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ಒಂದು, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದರಲ್ಲಿ ಸಂಖ್ಯೆಗಳಲ್ಲಿ ವ್ಯಕ್ತಪಡಿಸುತ್ತದೆ, ಎ, ಬಿ ಪ್ರತಿಫಲಗಳಲ್ಲಿ ವ್ಯಕ್ತಪಡಿಸುತ್ತದೆ, ಸಿ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ, ಡಿ ಅನುಪಾತಗಳಲ್ಲಿ ವ್ಯಕ್ತಪಡಿಸುತ್ತದೆ. ಇಲ್ಲಿ ಸರಿಯಾದ ಉತ್ತರ ಸಿ, ಈ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಕಾಬ್ ಡಾಗ್ಲಾಸ್ ಉತ್ಪಾದನಾ ಬಿಂಬಕ ಅಂತ ಕೇಳಿರ್ತಕ್ಕಂಥದ್ದು. ಈ ಕಾಬ್ ಡಾಗ್ಲಾಸ್ ಉತ್ಪಾದನಾ ಬಿಂಬಕವನ್ನು ಯಾವುದು ಅಂತ ಕೇಳಿರ್ತಕ್ಕಂಥದ್ದು. ಅದರಲ್ಲಿ ಎ, ಕ್ಯೂ ಈಕ್ವಲ್ ಟು ಬ್ರ್ಯಾಕೆಟ್ದಲ್ಲಿ X comma X bracket close, B Q equal to ಬ್ರ್ಯಾಕೆಟ್ದಲ್ಲಿ X1 comma X2, C Q equal to ಬ್ರ್ಯಾಕೆಟ್ದಲ್ಲಿ X1 A delta comma B ಇದು X2 delta B whole square, D equal to X zero comma X1 bracket close. ಇಲ್ಲಿ ಸರಿಯಾದ ಉತ್ತರ ಸಿ ಆಗಿರ್ತಕ್ಕಂಥದ್ದು, C equal to X1 comma X2 B. Next ಪ್ರಶ್ನೆ, ಒಬ್ಬ ಪುಸ್ತಕ ಮಾರಾಟಗಾರ ಪ್ರತಿಯೊಂದು ಬೆಲೆ ರೂಪಾಯಿ 30ರಂತೆ 40 ಪುಸ್ತಕಗಳನ್ನು ಮಾರಾಟ ಮಾಡುತ್ತಾನೆ. ಮಾರಾಟಗಾರರ ಒಟ್ಟು ಆದಾಯವು ಎಷ್ಟು ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಎ ರೂಪಾಯಿ 100 ಆಗುತ್ತದೆ, ಬಿ ರೂಪಾಯಿ 800 ಆಗುತ್ತದೆ, ಸಿ ರೂಪಾಯಿ 300 ಆಗುತ್ತದೆ, ಡಿ ರೂಪಾಯಿ 400 ಆಗುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ಈ 20 ರೂಪಾಯಿ ಇಂಟು ಇಲ್ಲಿ ನೋಡಿ 20 ರುಪೀಸ್ ಇಂಟು 40 ಪುಸ್ತಕ 40 ಅಂತಂದರೆ ಎರಡು ನಾಲ್ಕಲೆ ಎಂಟು, ಈ ಒಂದು ಜೀರೋ ಈ ಒಂದು ಜೀರೋ ಇಲ್ಲಿಟ್ಟರೆ 800 ಆಗುತ್ತದೆ ಆನ್ಸರ್. ಆ ಕಾರಣಕ್ಕಾಗಿ ಆನ್ಸರ್ ಬಿ 800 ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, RBI ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೇರವಾಗಿ ಇವರೊಂದಿಗೆ ವ್ಯವಹರಿಸುವುದಿಲ್ಲ. ಎ ಕೇಂದ್ರ ಸರ್ಕಾರ, ಬಿ ವಾಣಿಜ್ಯ ಬ್ಯಾಂಕ್ಗಳು, ಸಿ ಜನಸಾಮಾನ್ಯರು, ಡಿ ರಾಜ್ಯ ಸರ್ಕಾರಗಳು. ಇದರ ನೇರವಾದ ಉತ್ತರ ಇವರೊಂದಿಗೆ ವ್ಯವಹರಿಸುವುದಿಲ್ಲ ಅಂತ ಈ ಪ್ರಶ್ನೆ ಮೈನಸ್ ಕ್ವಶನ್ ಕೇಳಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಸರಿಯಾದ ಉತ್ತರ ಸಿ ಜನಸಾಮಾನ್ಯರ ಜೊತೆ ಇವತ್ತು RBI ವ್ಯವಹರಿಸುವುದಿಲ್ಲ, ಇದು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಸಾಲದ ಸುಲಭ ಲಭ್ಯತೆಯು ಇದನ್ನು ಉತ್ತೇಜಿಸುತ್ತದೆ ಅಂತಂದರೆ ಎ ಉಳಿತಾಯ, ಬಿ ಹೂಡಿಕೆ, ಸಿ ಬಡ್ಡಿ ದರ, ಡಿ ಹೂಡಿಕೆ ಹಿಂತೆಗೆತ. ಇಲ್ಲಿ ಸಾಲದ ಸುಲಭ ಲಭ್ಯತೆಯು ಇದನ್ನು ಉತ್ತೇಜಿಸುತ್ತದೆ. ಹೂಡಿಕೆ ಯಾರನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಅಂಥವರನ್ನು ಈ ಒಂದು ಉತ್ತೇಜನೆ ಮಾಡ್ತಕ್ಕಂಥದ್ದು. ನೀವು ಹಣ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಈ ಒಂದು ಸಾಲದ ಸುಲಭ ಉತ್ತೇಜನೆ ಮಾಡ್ತಕ್ಕಂಥದ್ದು ಸರಿಯಾದ ಉತ್ತರ ಹೂಡಿಕೆ ಆಗಿರ್ತಕ್ಕಂಥದ್ದು. ಈಗ ರೋಮನ್ ಅಂಕಿ 2 ಅಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ನೋಡಿ, ಆವರಣದಲ್ಲಿರುವ ಸರಿಯಾದ ಉತ್ತರ ಆರಿಸಿ ಖಾಲಿ ಬಿಟ್ಟ ಸ್ಥಳ.
ಭರ್ತಿ ಮಾಡಿ ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಇದು ಕೂಡ 5 into 1 equal to total ಎಷ್ಟಿದೆ ಅಂತಂದರೆ 5 ಇದೆ. ಇಲ್ಲಿ ನೋಡಿ, ಆರನೇ ಕ್ವಶನ್, ವಾಸ್ತವಿಕವಾಗಿ ಎಲ್ಲ ಆರ್ಥಿಕತೆಗಳು ಡ್ಯಾಶ್ ಆರ್ಥಿಕತೆಗಳಾಗಿವೆ ಅಂತ ಪ್ರಶ್ನೆ ಇದೆ. ಆ ಕಾರಣಕ್ಕಾಗಿ ಇಲ್ಲಿ ಖಾಲಿ ಬಿಟ್ಟ ಸ್ಥಳದಲ್ಲಿ ಎಲ್ಲ ಆರ್ಥಿಕತೆಗಳು ಇಲ್ಲಿ ಮಿಶ್ರ ಆರ್ಥಿಕತೆಗಳಾಗಿವೆ, ಮಿಶ್ರ ಆರ್ಥಿಕತೆಗಳಾಗಿವೆ. ಏಳನೇದು, ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯವು ಡ್ಯಾಶ್ ಡ್ಯಾಶ್ ಅಂತ ಕ್ವಶನ್ ಕೇಳಿದೆ. ಅಂದರೆ ವ್ಯಕ್ತಿಯ ಬಯಕೆಯನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ ಎದರಲ್ಲಿದೆ ಅಂತಂದರೆ ಇಲ್ಲಿ ತುಷ್ಟಿಗುಣದಲ್ಲಿದೆ ಅಂತಕ್ಕಂಥದ್ದು. ಇದು ಏಳನೇ ಉತ್ತರ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಎಂಟನೇದು, ಶ್ರಮದ ಬೇಡಿಕೆ ಮತ್ತು ಪೂರೈಕೆಗಳು ರೇಖೆಗಳು ಪರಸ್ಪರ ಛೇದಿಸುವ ಬಿಂದುವಿನಲ್ಲಿ ಡ್ಯಾಶ್ ನಿರ್ಧಾರವಾಗುತ್ತದೆ ಅಂತಂದರೆ ಇಲ್ಲಿ ನೀವು ಶ್ರಮದ ಬೇಡಿಕೆ ಮತ್ತು ಪೂರೈಕೆ ಗೊತ್ತಿರಬೇಕಾಗಿರ್ತಕ್ಕಂಥದ್ದು. ಈ ರೀತಿ ಪೂರೈಕೆ ರೇಖೆ ಇರ್ತದೆ, ಈ ರೀತಿ ಶ್ರಮದ ಬೇಡಿಕೆ ರೇಖೆ ಇರ್ತದೆ. ಎಲ್ಲಿ ಛೇದಿಸ್ತವೆ ಅಂತಂದರೆ ಈ ಕಡೆ ಬೆಲೆಗಳಲ್ಲಿ, ಈ ಕಡೆ ಉತ್ಪನ್ನ. ಈ ಛೇದಿಸ್ತಕ್ಕಂಥ ಬಿಂದುಗೆ ನಾವೇನಂತ ಕರಿತೇವೆ ಅಂತಂತಂದರೆ ಕೂಲಿ ಅಂತ ಕರಿತೇವೆ. ಏನು ಕರಿತೇವೆ? ಕೂಲಿ. ಇಲ್ಲಿ ಸರಿಯಾದ ಉತ್ತರ ಕೂಲಿ ಆಗಿರ್ತಕ್ಕಂಥದ್ದು ಎಂಟನೇದು. ಒಂಬತ್ತನೇ ನೋಡಿ, ಒಂದು ಉದ್ಯಮಿ ಘಟಕವು ಮಾಡಿದ ನಿವ್ವಳ ಕೊಡುಗೆಯನ್ನು ಅದರ ಡ್ಯಾಶ್ ಡ್ಯಾಶ್ ಎನ್ನುತ್ತೇವೆ ಅಂತಂದರೆ ಇಲ್ಲಿ ಮೌಲ್ಯವರ್ಧನೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಏನ್ರಿ ನಿವ್ವಳ ಕೊಡುಗೆ ಅಂತಂದರೆ ಇಲ್ಲಿ ಮೌಲ್ಯವರ್ಧನೆ. ನೆಕ್ಸ್ಟ್ ಪ್ರಶ್ನೆ, ದೇಶೀಯ ಕರೆನ್ಸಿ ರೂಪದಲ್ಲಿ ವಿದೇಶಿಯ ಕರೆನ್ಸಿ ಬೆಲೆ ಹೆಚ್ಚಾಗುವುದನ್ನು ದೇಶೀಯ ಕರೆನ್ಸಿಯು ಡ್ಯಾಶ್ ಡ್ಯಾಶ್ ಎಂದು ಕರೆಯುತ್ತೇವೆ. ಅಂದರೆ ಕುಗ್ಗುವಿಕೆ ಅಂತ ಅರ್ಥ. ಈ ದೇಶೀಯ ಕರೆನ್ಸಿ ವಿದೇಶಿಯ ಕರೆನ್ಸಿ ಅಂದರೆ ಏನಾಗ್ತಂತಂದರೆ ಇದು ಕುಗ್ಗುವಿಕೆ. ಇದು ಸರಿಯಾದ ಉತ್ತರ. ಈ ರೀತಿ ಈ ಒಂದು ಖಾಲಿ ಬಿಟ್ಟ ಸ್ಥಳದಲ್ಲಿ ಭರ್ತಿ ಮಾಡಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ನೇರವಾಗಿ ನಾವು ಮತ್ತೊಂದು ಪ್ರಶ್ನೆಗೆ ಹೋಗೋಣ. ಇಲ್ಲಿ ನೋಡಿ, ಹೊಂದಿಸಿ ಬರೆಯರಿ ಅಂತ ಕೇಳಿರ್ತಕ್ಕಂಥದ್ದು ರೋಮನ್ ಅಂಕಿ 3ರಲ್ಲಿ. ಇಲ್ಲಿ ಕೂಡ 5 into 1 equal to 5 marks ಇರ್ತಕ್ಕಂಥದ್ದು. ಇಲ್ಲಿ ಎ 11ನೇ ಕ್ವಶನ್ದಲ್ಲಿ ಎ ಬಿ ಸಿ ಡಿ ಇದೆ. ಎ ಭಾಗ ಮತ್ತು ಬಿ ಭಾಗದ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಎ ಪೂರಕ ಸರಕು. ಪೂರಕ ಸರಕು ಅಂತಂದರೆ ಒಂದಕ್ಕೆ ಒಂದು ಸರಕನ್ನು ಏನು ಸಪೋರ್ಟ್ ಮಾಡ್ತದಲ್ಲ, ಆ ಸರಕುಗಳಿಗೆ ನಾವು ಪೂರಕ ಸರಕು ಅಂತ ಕರಿತೇವೆ. ಇದರ ಸರಿಯಾದ ಉತ್ತರ ಪೆನ್ನು ಮತ್ತು ಶಾಯಿ ಆಗಿರ್ತಕ್ಕಂಥದ್ದು. ಯಾವ ರೀತಿ ಅಂದರೆ ಪೆನ್ನಿಗೆ ಶಾಯಿ ಇದ್ದಾಗ ಮಾತ್ರ ಪೆನ್ನು ಬರೆಯೋಕ್ಕೆ ಸಾಧ್ಯವಾಗ್ತದೆ. ಆ ಕಾರಣಕ್ಕಾಗಿ ಇದನ್ನು ನಾವು ಪೂರಕ ಸರಕು ಅಂತ ಕರೀತೇವೆ. ಅದೇ ರೀತಿಯಾಗಿ ಎರಡನೇದು ಪೈ. ಪೈ ಅಂತಂದ್ರೆ ಏನು ಸೂಚಿಸ್ತದೆ ರೀ? ಲಾಭ. ಈ ಲಾಭ ಇದರಲ್ಲಿ ಯಾವುದು ಗೊತ್ತಾಗ್ತದೆ ಅಂತಂದರೆ ಈ ಒಂದು ಸರಿಯಾದ ಉತ್ತರ TR minus TC ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಐದನೇದು TR ಅಂತಂದರೆ ಟೋಟಲ್ ರೆವಿನ್ಯೂ. ಈ ಟೋಟಲ್ ರೆವಿನ್ಯೂ ಏನ್ರಿ? ಟೋಟಲ್ ರೆವಿನ್ಯೂ ಮತ್ತು TC ಅಂತಂದರೆ ಟೋಟಲ್ ಕಾಸ್ಟ್. ಒಟ್ಟು ಆದಾಯದಲ್ಲಿ ಒಟ್ಟು ಖರ್ಚನ್ನು ತೆಗೆದಾಗ ನಮಗೆ ಸಿಗ್ತಕ್ಕಂಥದ್ದು ಈ ಪೈ. ಈ ಪೈ ಅನ್ನೋದೇ ಏನು ಸೂಚಿಸ್ತದೆ ಅಂತಂದರೆ ಇಲ್ಲಿ ಲಾಭ ಅಂತಕ್ಕಂಥ ಪದ ಸೂಚಿಸ್ತದೆ. ಪೈ ಅಂದರೆ ಏನ್ರಿ? ಲಾಭ. ನೆಕ್ಸ್ಟು ಕ್ವಶನ್, ಗೃಹಕೃತ್ಯ ಸೇವೆಗಳು ಅಂತಂದರೆ ಇದು ಹಣರಹಿತ ವಿನಿಮಯಗಳಂತ ನಾವು ಕರಿತೇವೆ. ಹಣರಹಿತ ಅಂತಂದರೆ ಯಾವುದೇ ಹಣ ಕೊಡಲಾರ್ದೇ ನಾವು ಗೃಹಕೃತ್ಯ ಸೇವೆಗಳನ್ನು ಏನು ಮಾಡ್ತಾ ಇದ್ದೇವೆ? ವಿನಿಮಯ ಮಾಡ್ಕೊಳ್ತಾ ಇದ್ದೇವೆ. ಇದು ಅಂದರೆ ನಾವು ವಸ್ತುಗಳು ವಸ್ತುಗಳಿಗಾಗಿ ವಿನಿಮಯ ಮಾಡ್ತಕ್ಕಂಥ ಸೇವೆಗಳಿರ್ತಾವಲ್ಲ, ಅಂಥವುಗಳಿಗೆ ನಾವು ಗೃಹಕೃತ್ಯ ಸೇವೆಗಳಂತ ಕರೆಯುತ್ತೇವೆ. ನೆಕ್ಸ್ಟ್ ಡಿ, ಅಂತಿಮ ಸರಕುಗಳ ಸಮಗ್ರ ಬೇಡಿಕೆ ಅಂತಂದರೆ ಇಲ್ಲಿ ಈ ಒಂದು ಎ ಉತ್ತರ ಆಗಿರ್ತಕ್ಕಂಥದ್ದು. C bar plus I bar plus CI ಅಂತಕ್ಕಂಥದ್ದು. ಇದಕ್ಕೆ consumption plus investment plus consumption and income ಅಂತ ಇದು ಅರ್ಥ ಕೊಡ್ತದೆ. ಐದನೇದು ನಿರ್ವಹಣಾ ಹೊಂದಾಣಿಕೆ. ನಿರ್ವಹಣಾ ಹೊಂದಾಣಿಕೆ ಅಂತಂದರೆ ಈ ಒಂದು ಡರ್ಟಿ ಹೊಂದಾಣಿಕೆ ಅಂತ ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಈ 1 ಅಂಕದ ಪ್ರಶ್ನೆಗಳು ತಮಗೆ ಇದು ಕೂಡ ಏನಾಗಿದೆ ಅಂತಂದರೆ 1 ಅಂಕದ ಪ್ರಶ್ನೆಗಳಾಗಿರೋ ಕಾರಣಕ್ಕಾಗಿ ಇಲ್ಲಿ ಒಂದು ವ್ಯಾಖ್ಯೆ ಅಥವಾ ಈ ಒಂದು ಪದದಲ್ಲಿ ಉತ್ತರಿಸಿರಿ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ಕೂಡ 5 into 1 equal to 5 ಆಗ್ತಕ್ಕಂಥದ್ದು. ಇಲ್ಲಿ ನೋಡಿ ಪ್ರಶ್ನೆ, ಅಲ್ಪಾವಧಿಯಲ್ಲಿ ಉತ್ಪಾದನಾ ವಿಶ್ಲೇಷಣೆ ವಿವರಿಸುವ ನಿಯಮವನ್ನು ತಿಳಿಸಿ ಅಂತ ಕೇಳಿರ್ತಕ್ಕಂಥದ್ದು. ಅಲ್ಪಾವಧಿ ಅಂತಂದರೆ ಶಾರ್ಟ್ ಟರ್ಮ್ ಪ್ರೊಡಕ್ಷನ್ ಅನಾಲಿಸಿಸ್ ಅಂತಕ್ಕಂಥದ್ದು. ಇದರಲ್ಲಿ ಯಾವ ನಿಯಮ ಬರ್ತದೆ ಅಂತಂದರೆ ಅದರಲ್ಲಿ ಒಂದನೇದು ನಿಯಮ ಏರಿಕೆ ಹಂತ, ಎರಡನೇದು ಸ್ಥಿರ ಹಂತ, ಮೂರನೇದು ಇಳಿಕೆ ಹಂತ. ಓಕೆ, 13ನೇ ಪ್ರಶ್ನೆ, ಪೂರೈಕೆ ಎಂದರೇನು ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಈ ಪೂರೈಕೆ ಎಂದರೆ ನಿರ್ದಿಷ್ಟ ಬೆಲೆಯಲ್ಲಿ ಮತ್ತು ನಿರ್ದಿಷ್ಟ ಸಮಯದಲ್ಲಿ ಮಾರಾಟಗಾರರು ಮಾರಾಟ ಮಾಡಲು ಸಿದ್ಧವಾಗಿರುವ ವಸ್ತುಗಳ ಪ್ರಮಾಣವನ್ನು ನಾವೇನು ಕರಿತೇವೆ? ಪೂರೈಕೆ ಎಂದು ಕರೆಯುತ್ತೇವೆ. 14ನೇ ಕ್ವಶನ್, ಆಡಮ್ ಸ್ಮಿತ್ ಅವರ ಪ್ರಸಿದ್ಧ ಕೃತಿಯನ್ನು ಹೆಸರಿಸಿ ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಈ ಒಂದು ಪ್ರಸಿದ್ಧ ಕೃತಿ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ ಅಂತ ಈ ಒಂದು ಕೃತಿ ಆಡಮ್ ಸ್ಮಿತ್ ಅವರ ಪ್ರಸಿದ್ಧ ಕೃತಿಯಾಗಿರ್ತಕ್ಕಂಥದ್ದು. ಇದಕ್ಕೆ ವೆಲ್ತ್ ಆಫ್ ನೇಷನ್ ಅಂತ ಕೂಡ ಕರಿತೇವೆ.
15ನೇ ಕ್ವಶನ್, ಹಣದ ಚಲಾವಣೆಯ ವೇಗ ಎಂದರೇನು ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಅಂತಂದರೆ ಒಂದು ವರ್ಷದಲ್ಲಿ ಒಂದು ಹಣದ ಘಟಕವು ಎಷ್ಟು ಬಾರಿ ವಸ್ತು ಮತ್ತು ಸೇವೆಗಳನ್ನು ಖರೀದಿಗೆ ಒಳಪಡಿಸುತ್ತದೆ ಎಂಬುದನ್ನು ಹಣದ ಚಲಾವಣೆಯ ವೇಗವೆಂದು ಕರೆಯುತ್ತೇವೆ. ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ. ಈಗ ಎಕ್ಸಾಂಪಲ್ ನೋಡಿ, ನಿಮ್ಮ ಹತ್ರ 100 ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಈ 100 ರೂಪಾಯಿ ನೀವು ಏನು ಮಾಡ್ತಾ ಇದ್ದೀರಿ ಅಂದರೆ, ನಿಮ್ಮ ಜೇಬದಲ್ಲಿ ಇರ್ತಕ್ಕಂಥ 100 ರೂಪಾಯಿ ಯಾವುದೋ ತರಕಾರಿಗಳನ್ನು ತೊಗೊಳಕ್ಕೆ ಆ 100 ರೂಪಾಯಿ ಕೊಡ್ತೀರಿ. ಆ ನೋಟು 100 ರೂಪಾಯಿ ಇವ್ರ ಹತ್ರ ಬಂತು. ತರಕಾರಿದವ ಏನು ಮಾಡ್ತಾನೆ, ಆ ನೋಟ್ಗಳನ್ನು ಹೋಗಿ ಮೆಡಿಕಲ್ದವನಿಗೆ ಕೊಡ್ತಾನೆ. ಯಾಕಂದರೆ ಅವನಿಗೆ ಬೇಕಾಗಿರ್ತಕ್ಕಂಥ ವಸ್ತು ಅವ ತೊಗೊಳೋದಕ್ಕೆ. ಆ 100 ರೂಪಾಯಿ ಮೆಡಿಕಲ್ ಹತ್ರ ಹೋಗ್ತದೆ. ಆ ಮೆಡಿಕಲ್ ಏನು ಮಾಡ್ತದೆ, ಮೆಡಿಕಲ್ದವ ಏನು ಮಾಡ್ತಾನೆ, ಕೊನೆಗೆ ಆ 100 ರೂಪಾಯಿಯನ್ನು ಬ್ಯಾಂಕಿಗೆ ಹೋಗಿ ಕಟ್ತಾನೆ. ಆದರೆ 100 ರೂಪಾಯಿ, ಒಂದೇ 100 ರೂಪಾಯಿಯನ್ನು ವಿವಿಧ, ಅಂದರೆ ಒಂದೇ ಅವಧಿಯಲ್ಲಿ ವಿವಿಧ ಜನರ ಹತ್ರ ಸರಕು ಸೇವೆಗಳಿಗಾಗಿ ಆ 100 ರೂಪಾಯಿ ಬದಲಾವಣೆ ಆಗ್ತದಲ್ಲ, ಅದನ್ನು ನಾವು ಹಣದ ಚಲಾವಣೆಯ ವೇಗವೆಂದು ಕರೆಯುತ್ತೇವೆ. ಓಕೆ, ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ಉತ್ಪಾದನೆಯ ಅರ್ಥ ತಿಳಿಸಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಅಂದರೆ ಮಾರುಕಟ್ಟೆಯ ಯಾಂತ್ರಿಕತೆಯಿಂದ ಒದಗಿಸಲಾದ ಜನರ ಕಲ್ಯಾಣವನ್ನು ಹೆಚ್ಚಿಸುವುದಕ್ಕಾಗಿ ಸರ್ಕಾರ ಪೂರೈಸುವ ಸರಕು ಅಥವಾ ಸೇವೆಗಳನ್ನು ಸಾರ್ವಜನಿಕ ಉತ್ಪಾದನೆ ಎಂದು ಕರೆಯುತ್ತೇವೆ. ಈ ರೀತಿಯಾಗಿ 1 ಅಂಕದ ಪ್ರಶ್ನೆಗಳು. ಈ ಟೋಟಲ್ ಈ ಎಲ್ಲ ಪ್ರಶ್ನೆಗಳಲ್ಲಿ 1 ಅಂಕದ ಪ್ರಶ್ನೆಗಳು ಇವತ್ತಿನ ತರಗತಿಯಲ್ಲಿ ಬಿಡಿಸಿರ್ತಕ್ಕಂಥದ್ದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಾದರೆ ತಾವುಗಳನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಮಗೆ ಬಂದು ಬೇಗನೆ ತಲುಪುತ್ತವೆ. ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ನಾವು ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ತರಗತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.